ಸಮಾಜಮುಖಿ ಕಾರ್ಯಗಳ ಮೂಲಕ ಗುರುತಿಸಿಕೊಂಡಿರುವಂತಹ ಹಳ್ಳಿ ಮನೆಯ ಪ್ರವೀಣ್ ಅವರು kalmanja ಶಾಲೆಗೆ computer ಅನ್ನ ನೀಡುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಲ್ಮಂಜಕ್ಕೆ computer ನ ಅಗತ್ಯತೆ ಇತ್ತು. ಹೀಗಾಗಿ computer ಅನ್ನ ಪ್ರವೀಣ್ ಹಳ್ಳಿ ಮನೆಯವರು ಕೊಡುಗೆಯಾಗಿ ನೀಡಿದ್ದಾರೆ. ಈ ಹಿನ್ನೆಲೆ computer ಕೊಠಡಿಯನ್ನ ಶೇಖರ್ ಟಿ ಪ್ರಬಂಧಕರು ಮಂಜುಶ್ರೀ ಪ್ರಿಂಟರ್ಸ್ ಉದ್ಘಾಟನೆಗೊಳಿಸಿದರು. ಬಳಿಕ ನಡೆದಂತಹ ಸಭಾ ಕಾರ್ಯಕ್ರಮದಲ್ಲಿ ಗಣ್ಯರು computer ಅನ್ನ ಶಾಲೆಗೆ ಹಸ್ತಾಂತರಿಸಿದರು. ಬಳಿಕ ಮಾತನಾಡಿದಂತಹ ಪ್ರವೀಣ್ ಹಳ್ಳಿ ಮನೆ, ಕಳೆದ ಮೂರು ತಿಂಗಳಿನಿಂದ computer ಸಂಬಂಧ ಅನೇಕ ಸಮಸ್ಯೆಗಳು ನಮಗೆ ಕಾಡಿದ್ವು. ಯಾವುದೇ ಪತ್ರವನ್ನ ಪ್ರಿಂಟ್ ತೆಗೆಯಬೇಕಾದ್ರೆ ಉಜಿರೆಗೆ ಹೋಗಬೇಕು. ಈ ಹಿನ್ನೆಲೆ ನಾವು computer ನ ಅಗತ್ಯತೆ ಕಂಡು computer ನೀಡಿದ್ದೇನೆ ಎಂದರು. ನಾನು ಕೂಡ ಇದೇ ಶಾಲೆಯಲ್ಲಿ ಕಲಿತದ್ದು, ನನಗೂ ಈ ಶಾಲೆಯ ಋಣ ಇದೆ ಎಂದರು. ಈ ಬಾರಿ ನನಗೆ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಈ ಬಾರಿ ಶಾಲೆಯ ಅಭಿವೃದ್ಧಿ ಮಾಡಬೇಕು, ಎಲ್ಲರ ಸಹಕಾರ ಬೇಕು ಎಂದರು. ಈ ಸಂದರ್ಭ ಶಶಿಧರ ಎಂ kalmanja, ಕರುಣಾಕರ ಆಚಾರ್ಯ, ಮಿರ್ಷಾದ್ ನಿಡಿಗಲ್, ಶಾಲಾ ಶಿಕ್ಷಕರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಕಲಿತಂತ ಈ ಶಾಲೆದು ನಾನು ಒಂದನೆಯಿಂದ ಏಳನೇ ತರಗತಿ ತನಕ ಈ ಶಾಲೆಯಲ್ಲಿ ಕಲಿತಿದ್ದೇನೆ. ಅದನಂತರ ಉಜಿರೆ ಎಸ್ ಡಿ ಎಂ ಹೈಸ್ಕೂಲಲ್ಲಿ. ಅನಂತರ ನಾನು ನಾನು ಜನಪ್ರತಿನಿಧಿಯಾಗಿ ಇಲ್ಲಿಯ ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಅದೇ ರೀತಿ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ನನ್ನ ಅವಧಿಯಲ್ಲಿ ಕೂಡ ನಾನು ಈ ಶಾಲೆಗೆ ಬೇಕಾದಂತಹ ಕೆಲವು ಕೊಡುಗೆಗಳನ್ನು ಕೊಟ್ಟಿರ್ತೇನೆ. ಆದರೆ ಈ ಶಾಲೆ ನೂರನೇ ವರ್ಷದ ಶಾಲೆ ಆದ್ರಿಂದ ನಮಗೆ ಶತಮಾನೋತ್ಸವದ ಈ ಸಂದರ್ಭದಲ್ಲಿ ಈ ಶಾಲೆಯ ಇನ್ನೂ ಕೂಡ ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಈ ಶಾಲೆಯ ಬಗ್ಗೆ ನಾವು ಈ ಕಳೆದ ನಮ್ಮ ಶತಮಾನೋತ್ಸವ ಸಮಿತಿ ಆದ ನಂತರ ನಾವೊಂದು ಇಲ್ಲಿ ಬೇರೆ ಬೇರೆ ತಿಂಗಳು ತಿಂಗಳು ಒಂದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖೇನ ಈ ಶತಮಾನೋತ್ಸವ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಬೇಕು ಎನ್ನುವ ದೃಷ್ಟಿಯಲ್ಲಿ, ಶಾಲೆಯ ಅಭಿವೃದ್ಧಿಯನ್ನು ಮಾಡುವ ದೃಷ್ಟಿಯಲ್ಲಿ ನಮಗೆ ಒಂದು ಸರಿಯಾದಂತ ಗ್ರೌಂಡ್ ಆಗಬೇಕು. ಆ ಗ್ರೌಂಡ್ ಇಲ್ಲ ಸರಿಯಾಗಿ, ಮತ್ತೆ ರಂಗಮಂದಿರ ಇಲ್ಲ. ಮಕ್ಕಳಿಗೆ ಆಡ್ಬೇಕಾದ ಒಂದು ಯಾವುದೇ ಜಾರುಬಂಡಿ ಆಗ್ಲಿ, ಯಾವುದು ಮುಂಚೆ ಶಾಲೆಯಲ್ಲಿ ಇತ್ತು ಅದರಲ್ಲಿ ಯಾವುದಿಲ್ಲ. ಆ ದೃಷ್ಟಿಯಲ್ಲಿ ನಮ್ಮ ಸರ್ಕಾರಿ ಶಾಲೆ ಗೆ ಹೆಚ್ಚು ಒತ್ತನ್ನು ಕೊಟ್ಟು ಶಾಲೆಯ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಎಲ್ಲ ಊರಿನವರು ಹಾಗೂ ಪರ ಊರಿನವರು ಕೈ ಜೋಡಿಸಬೇಕಂತೇಳಿ ನನ್ನ ವಿನಂತಿ.
ನಮಸ್ತೆ, ನಾನು ಪ್ರವೀಣ್ ಹಳ್ಳಿಮನೆ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ kalmanja ಇದರ ಶತಮಾನೋತ್ಸವದ ಅಧ್ಯಕ್ಷನಾಗಿದ್ದೇನೆ. ನಾವು ಈ ವರ್ಷ ಈ ಶಾಲೆಗೆ ನೂರು ವರ್ಷ ಆಗುವ ಸಂದರ್ಭದಲ್ಲಿ ನಾವು ಒಂದು ಹನ್ನೆರಡು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೇವೆ. ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಈಗಾಗಲೇ ನಮ್ದು ಎರಡನೇ ಕಾರ್ಯಕ್ರಮವಾಗಿ ಇವತ್ತು ನಮ್ಮ ಶಾಲೆಗೆ ನಾವು ಒಂದು computer ಅನ್ನು ನೀಡಿದ್ದೇವೆ. ಯಾಕಂತ ಹೇಳಿದ್ರೆ ನಮ್ಮ ಈ ಶಾಲೆಗೆ ಅಗತ್ಯವಾಗಿ ಬೇಕಾದಂತ ಒಂದು ವಸ್ತು ಆಗಿತ್ತು. ಯಾಕಂತ ಹೇಳಿದ್ರೆ ನಾವು ಮನವಿಗಳನ್ನು ನೀಡಲಿಕ್ಕೆ ಹೋಗುವಾಗ ನಮ್ಗೇನೋ ಒಂದು ಟೈಪಿಂಗ್ ಮಾಡಿದ್ರು ಟೈಪ್ ಟೈಪಿಂಗ್ ಮಾಡಲಿಕ್ಕೆ ಅಥವಾ ಪ್ರಿಂಟಿಂಗ್ ಆಗಿ ಅದನ್ನು ತೆಗಿಲಿಕ್ಕೆ ನಮ್ಗೆ ಇಲ್ಲಿ ಯಾವುದೇ ಸೌಲಭ್ಯ ಇರಲಿಲ್ಲ. ಅದಕ್ಕೆ ಒಂದು computer ನಮ್ಮ kalmanja ಶಾಲೆಗೆ ಬೇಕಿತ್ತು. ಇದನ್ನು ಇವತ್ತು ನಾವು ಈ ಶಾಲೆಗೆ ನೀಡಿದ್ದೇವೆ. ಬರುವ ತಿಂಗಳು ಕೂಡ ನಾವು ಬೇರೆ ಒಂದು ಕಾರ್ಯಕ್ರಮವೂ ಕೂಡ ಹಮ್ಮಿಕೊಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಈ ವರ್ಷ ಈ kalmanja ಶಾಲೆಗೆ ನೂರು ವರ್ಷ ಆಗುವ ಸಂದರ್ಭದಲ್ಲಿ ನಮಗೆ ಬಹಳ ಜನರ ಸಹಾಯ ಕೂಡ ಅಗತ್ಯವಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಸೌಲಭ್ಯಗಳು ಬಹಳ ಕಡಿಮೆಯಾಗಿದೆ, ಬಿಲ್ಡಿಂಗ್ ಕೂಡ ಬಹಳ ಹಳೆತಾಗಿದೆ, ಮತ್ತೆ ಬೆಂಚ್ ಡೆಸ್ಕ್ಗಳ ಅಗತ್ಯ ಇದೆ, ಟೈಲ್ಸ್ ಅಳವಡಿಕೆಯ ಅಗತ್ಯವಿದೆ, ಮತ್ತೆ ಶಾಲೆಗೆ ಬಹಳ ಒಂದು ಸೌಲಭ್ಯಗಳು ಅಗತ್ಯವಿದೆ. ಈ ನೆರವನ್ನು ಕೂಡ ನಾವು ಊರಿನ ಊರವರಿಂದ ಬಯಸ್ತೇವೆ. ಇತರ ಸಂಸ್ಥೆಗಳಾದಂತಹ ರೋಟರಿ, ಲಯನ್ಸ್ ಹಾಗೂ ಹಾಗೂ ಇನ್ನಿತರ ಸಂಸ್ಥೆಗಳಿಂದ ಕೂಡ ನಾವು ಸಹಾಯವನ್ನು ಕೇಳ್ತಾ ಇದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.